ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತಿನ Arogyadangala ಕಾರ್ಯಕ್ರಮದಲ್ಲಿ ಸಂಧಿವಾತ ರೋಗಗಳ ಅವಲೋಕನವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಜೆ.ಎಸ್.ಎಸ್ ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲುರೋಗ ತಜ್ಞರಾದ Dr Mahabaleshwara mamadapura. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ಸಂಧಿವಾತ ರೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಒಂದು ಸಂಧಿವಾತ ರೋಗಗಳ ಕುರಿತು ಇವತ್ತು ನಾವು ಮಾತನಾಡ್ತಾ ಇದ್ವಿ. ಏನು ಸರ್, ಈ ಒಂದು ಸಂಧಿವಾತ ರೋಗ ಅಂತಂದರೆ ಏನು ಸರ್?
ಸಂಧಿವಾತ ರೋಗ ಅಥವಾ ನಾವು ಇಂಗ್ಲೀಷಲ್ಲಿ ರುಮಟಾಲಜಿ ಅಂತ ಹೇಳ್ತೇವೆ ಸರ್. ಇದೊಂದು ಸಂಧಿವಾತ ಶಾಸ್ತ್ರವು ರುಮ್ಯಾಟಿಕ್ ಕಾಯಿಲೆಗಳು ಮತ್ತು ಮಸ್ಕ್ಯುಲೋಸ್ಕೆಲಿಟಲ್ ಡಿಸಾರ್ಡರ್ಗಳ ರೋಗ ನಿರ್ಣಯ ಮತ್ತು ಚಿಕಿತ್ಸೆಯ ಮೇಲೆ ಕೇಂದ್ರೀಕರಿಸಿದ ಒಂದು ವಿಭಾಗ. ನಾವು ಯಾವ ಥರ ಹೇಳ್ಬೋದು ಅಂದರೆ, ಕೀಲುಗಳು ಹಾಗೂ ಕೀಲುಗಳ ಸುತ್ತಮುತ್ತಲು ಇರುವಂಥ ನಮ್ಮ ಮಾಂಸಖಂಡಗಳಿಗೆ ಸಂಬಂಧಪಟ್ಟ ಒಂದು ವಿಭಾಗ.
ಹಾಂ.
ಮುಂಚೆ ಜನರಿಗೆ ಏನು ಒಂದು ಅವೇರ್ನೆಸ್ ಇದೆ ಅಂದರೆ, ಸಂಧಿವಾತ ಡಾಕ್ಟರು ಅಂತಂದರೆ ಬರೀ ಜಾಯಿಂಟಿಗೆ ಸ್ಪೆಷಲಿಸ್ಟ್ ಅಂತ ಅಷ್ಟೇ ಅಂದ್ಕೊಂಡಿದ್ದಾರೆ.
ಹ್ಞೂ
ಬಟ್ ಇದ್ರ ಜೊತೆಗೆ ಸಂಯೋಜಕ ಅಂಗಾಂಶ ರೋಗಗಳು ಅಂತ ಹೇಳ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೀಲುಗಳ ಜೊತೆಗೆ ದೇಹದ ವಿಭಿನ್ನ ವಿಭಿನ್ನ ಅಂಗಾಂಗಗಳಲ್ಲೂ ತೊಂದರೆ ಆಗ್ಬೋದು. ಕೆಲವೊಬ್ಬರಿಗೆ ಜ್ವರ ಬರ್ಬೋದು, ದೀರ್ಘಕಾಲದ ವೇಟ್ ಲಾಸ್ ಆಗ್ಬೋದು, ಕಿಡ್ನಿ ಲಿವರ್ ಇನ್ವಾಲ್ವ್ಮೆಂಟ್ ಎಲ್ಲನೂ ಆಗ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಸಂಯೋಜಕ ಅಂಗಾಂಶ ರೋಗಗಳು ಮತ್ತು ಕೀಲುಗಳಿಗೆ ಸಂಬಂಧಪಟ್ಟ ರೋಗಗಳಿಗೆ ಚಿಕಿತ್ಸೆ ಕೊಡುವ ವೈದ್ಯನಿಗೆ ನಾವು ಸಂಧಿವಾತ ತಜ್ಞ ಅಂತ ಹೇಳ್ತೇವೆ.
ಓಕೆ ಸರ್, ಹಾಗಾದರೆ ಈ ಒಂದು ರುಮಟಾಲಜಿಸ್ಟ್ ಅಂತಂದರೆ ಯಾರು ಸರ್?
ರುಮಟಾಲಜಿಸ್ಟ್ ಅಂತಂದರೆ ಆ್ಯಕ್ಚುಲಿ ಇದೊಂದು ಗ್ರೀಕ್ ಪದ.
ಹ್ಞೂ
ರುಮಾ ಅಂದರೆ ಹರಿವು ಅಂತ ಅರ್ಥ.
ಹ್ಞೂ
ಆ್ಯಕ್ಚುಲಿ ಒಂದು ಫ್ಲೂಯಿಡ್ ಅಥವಾ ದ್ರವ ಅಂತ ಅರ್ಥ. ನಮ್ಮ ಪೂರ್ವಜರು ಏನು ಅಂದ್ಕೊಂಡ್ರು ಅಂತಂದರೆ, ಮುಂಚೆ ಈ ಥರದ್ದು ಯಾವುದೇ ಸಂಧಿವಾತ ಇದ್ದರೂ ಕೂಡ ನಮ್ಮ ದೇಹದಲ್ಲಿ ಇದೊಂದು ದ್ರವದಲ್ಲಿ ಏನಾದ್ರು ವ್ಯತ್ಯಾಸ ಆದರೆ ಈ ಥರ ಬರುತ್ತೇನೋ ಅಂತ ಅವ್ರು ಅಂದ್ಕೊಂಡು ಆ ಥರ ರುಮಟಾಲಜಿ ಅಂತ ಹೇಳಿದರು ಸರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಇದು ತಪ್ಪು, ಬೇರೆ ಬೇರೆ ಕಾರಣಗಳಿಂದ ಬರ್ಬೋದು ಅಂತ ನಾವು ಕಂಡುಹಿಡಿದಿದ್ದೀವಿ.
ಹ್ಞೂ
ಆದರೂ ಕೂಡ ಅದು ಹೆಸರು ಅದೇ ಥರ ಉಳ್ಕೊಂಡಿದೆ. ಈಗ ರುಮಟಾಲಜಿಸ್ಟ್ ಅಂದರೆ ನಾವು ಏನನ್ನ ಟ್ರೀಟ್ಮೆಂಟ್ ಕೊಡ್ತೀವಿ ಅಂದರೆ, ಕೀಲುಗಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ದೇಹದಲ್ಲಿ ಏನಾದರೂ ನೋವು ಇತ್ತಂತಂದರೆ, ಪ್ರಾಥಮಿಕವಾಗಿ ಪ್ರತಿರಕ್ಷಣಾ ವ್ಯವಸ್ಥೆಯ ಅನಿಯಂತ್ರಣದಿಂದ ಉಂಟಾಗುವ ಆಟೋಇಮ್ಯೂನ್ ಕಾಯಿಲೆ, ಇದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಞೂ ಸರ್, ಈಗ ತಾವು ಮಾತನಾಡಿದ್ರಿ, ಈಗ ರೊಮಟಾಲಜಿಸ್ಟ್ ಅಂದರೆ ಏನು ಅಥವಾ ಸಂಧಿವಾತ ಅಂತ ಅಂದರೆ ಏನು ಅನ್ನೋದ್ರ ಬಗ್ಗೆ ಕೂಡ ತಾವು ಮಾತನಾಡಿದ್ರಿ. ಅದೇ ರೀತಿ ಸರ್, ಇವತ್ತು ಸಂಧಿವಾತ ತಜ್ಞರು ಈ ಸಂಧಿವಾತವನ್ನು ಹೊರತುಪಡಿಸಿ ಬೇರೆ ಯಾವ್ಯಾವ ರೀತಿಯ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ ಸರ್?
ಓಕೆ, ಇದನ್ನು ಹೊರತುಪಡಿಸಿ ನಾನೀಗಾಗಲೇ ಹೇಳಿರುವಂತೆ ಸಂಯೋಜಕ ಅಂಗಾಂಶ ರೋಗಗಳು ಅಥವಾ ಕನೆಕ್ಟಿವ್ ಟಿಶ್ಯೂ ಡಿಸೀಸ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಇದರಲ್ಲಿ ಬಹುಮುಖ್ಯವಾಗಿ SLE, systemic lupus erythematosus, ಈ ಥರದ ರೋಗಿಗಳಲ್ಲಿ ಚರ್ಮದಲ್ಲಿ ತೊಂದರೆ, ಅದರ ಜೊತೆಗೆ ಮೂತ್ರಪಿಂಡ, ಮೆದುಳಲ್ಲಿ ತೊಂದರೆ ಹಾಗೂ ರಕ್ತಹೀನತೆ ಆಗ್ಬೋದು. ಕೆಲವೊಂದಿಷ್ಟು ಸ್ಕ್ಲೆರೋಡರ್ಮಾ ಅಂದರೆ ಚರ್ಮ ಗಟ್ಟಿ ಆಗುವುದು, ಅದ್ರ ಜೊತೆ ಶ್ವಾಸಕೋಶಗಳು ಗಟ್ಟಿ ಆಗ್ಬೋದು, ILD ಅಂತ ಹೇಳ್ತೀವಿ, ಹೃದಯದಲ್ಲಿ ತೊಂದರೆ ಆಗ್ಬೋದು. ನೆಕ್ಸ್ಟ್ ವ್ಯಾಸ್ಕುಲೈಟಿಸ್. ವ್ಯಾಸ್ಕುಲೈಟಿಸ್ ಅಂದರೆ ನಮ್ಮ ದೇಹದಲ್ಲಿರುವಂಥ ಧಮನಿಗಳಲ್ಲಿ ಏನಾದರೂ ತೊಂದರೆ ಆಗ್ಬೋದು ಸರ್. ಇದು ಶ್ವಾಸಕೋಶಗಳು, ಮೂತ್ರಪಿಂಡಗಳು, ಕಣ್ಣುಗಳಲ್ಲಿ, ಚರ್ಮದಲ್ಲಿ ಎಲ್ಲ ತೊಂದರೆ ಕಾಣಿಸ್ಕೊಳ್ಬೋದು. ಮಯೋಸೈಟಿಸ್, ಮೂಳೆಗಳ ಹೊರಪದರು, ಅಲ್ಲಿ ಮಸಲ್ಸ್ ಅಲ್ಲಿ ಏನಾದರೂ ತೊಂದರೆ ಆದರೂ ಇದೆಲ್ಲದಕ್ಕೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಕೆಲವೊಂದು ಸಾರಿ ಅಲರ್ಜಿ ಇರುವಂಥ ವ್ಯಕ್ತಿಗಳಿಗೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಸರ್, ಈಗ ಇದ್ರ ಜೊತೆಗೆ ಈ ಒಂದು ಸಂಧಿವಾತ ತಜ್ಞರು ಮತ್ತು ಈ ಒಂದು ಮೂಳೆ ವೈದ್ಯರ ನಡುವಿನ ಒಂದು ವ್ಯತ್ಯಾಸ ಏನು ಸರ್?
ನೀವು ಈಗಾಗಲೇ ಕೇಳಿರ್ಬೋದು, ಒಬ್ಬ ಕಾರ್ಡಿಯಾಲಜಿಸ್ಟು ಹಾಗೂ ಕಾರ್ಡಿಯೋಥೊರಾಸಿಕ್ ಸರ್ಜನಿಗೆ ಏನು ಡಿಫ್ರೆನ್ಸು ಅಥವಾ ನ್ಯೂರಾಲಜಿಸ್ಟು ನ್ಯೂರೋ ಸರ್ಜನಿಗೆ ಏನು ಡಿಫ್ರೆನ್ಸ್ ಅಂತ ಕೇಳಿರ್ಬೋದು. ಯೂಶ್ವಲಿ ಈಗ ಆಪರೇಷನ್ ಮಾಡುವಂಥ ತಜ್ಞರಾಗಿದ್ದರೆ ಅವ್ರಿಗೆ ನಾವು ಸರ್ಜನ್ ಅಂತ ಹೇಳ್ತೀವಿ.
ಹೌದು.
ಎರಡೂ ವೈದ್ಯಕೀಯ ವಿಶೇಷತೆಗಳು ಕೀಲುಗಳೊಂದಿಗೆ ವ್ಯವಹರಿಸುತ್ತೆ. ಆದರೂ ಮೂಳೆ ಮತ್ತು ಕೀಲುಗಳ ಸಮಸ್ಯೆಗಳೊಂದಿಗೆ ವ್ಯವಹರಿಸುವ ಮೂಳೆ ವೈದ್ಯರು ಪ್ರಾಥಮಿಕವಾಗಿ ಶಸ್ತ್ರಚಿಕಿತ್ಸರಾಗಿದ್ದಾರೆ. ಉದಾಹರಣೆಗೆ ನೀ ರಿಪ್ಲೇಸ್ಮೆಂಟು ಇದನ್ನೆಲ್ಲ ಅವ್ರು ಮಾಡ್ತಾರೆ ಸರ್. ಮುರಿತಗಳು, ಫ್ರ್ಯಾಕ್ಚರ್ಸು ಇದೆಲ್ಲ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಸ್ನಾಯುರಜ್ಜು ದುರಸ್ತಿ ಸಮಸ್ಯೆಗಳು, ಮೂಳೆ ಕ್ಯಾನ್ಸರು ಇದಕ್ಕೆಲ್ಲ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಈ ಸಂಧಿವಾತ ಶಾಸ್ತ್ರಜ್ಞರು ಅಂತಂದರೆ ಇಂಟರ್ನಲ್ ಮೆಡಿಸಿನ್ ವಿಭಾಗದಲ್ಲಿ ನಾವು ಫಸ್ಟು ಪರಿಣಿತಿ ಪಡ್ಕೊಂಡು MD medicine ಮಾಡಿ ನೆಕ್ಸ್ಟ್ ಅದರಲ್ಲಿ ಒಂದು 3 years training ಇರುತ್ತೆ ಸರ್, ಅದನ್ನು ಪರಿಣಿತಿ ಹೊಂದಿರ್ತೀವಿ. ಇದರಲ್ಲಿ ಯೂಶ್ವಲಿ ವಯಸ್ಕರಲ್ಲಿ ಟ್ರೀಟ್ಮೆಂಟ್ ಕೊಡೋರಿಗೆ ಅಡಲ್ಟ್ ರುಮಟಾಲಜಿಸ್ಟು, ಮಕ್ಕಳಲ್ಲಿ ಟ್ರೀಟ್ಮೆಂಟ್ ಕೊಡೋರಿಗೆ ಪೀಡಿಯಾಟ್ರಿಕ್ ರುಮಟಾಲಜಿಸ್ಟ್ ಅಂತ ಹೇಳ್ತಾರೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಆರ್ಥೋಪೆಡಿಷನ್ಸ್ ಮುಖ್ಯವಾಗಿ ಶಸ್ತ್ರಚಿಕಿತ್ಸಕರು ಮತ್ತು ಫ್ರ್ಯಾಕ್ಚರು, ಕ್ಯಾನ್ಸರು ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಈ ಸಂಧಿವಾತ ರೋಗಗಳು ಲೈಕ್ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ, ಆಪರೇಷನ್ ಮಾಡುವ ತಜ್ಞರಲ್ಲ.
ಸರ್, ಹಾಗೇನೆ ಸಂಧಿವಾತ ಶಾಸ್ತ್ರ ತಜ್ಞರನ್ನು ಈ ಒಂದು ಆರ್ಥರೈಟಿಸ್ ಅಂತ ಯಾಕೆ ಕರೀತಾರೆ ಸರ್?
ಆರ್ಥರೈಟಿಸ್ ಅಥವಾ ಆರ್ಥ್ರಾನ್ ಅನ್ನೋದು ಒಂದು ಗ್ರೀಕ್ ಪದ. ಆರ್ಥ್ರಾನ್ ಅಂದರೆ ಜಾಯಿಂಟ್ ಅಂತ ಅರ್ಥ. ಸೊ ಈ ಕೀಲುಗಳಿಗೆ ಸಂಬಂಧಪಟ್ಟ ರೋಗಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥ ವೈದ್ಯರಿಗೆ ಆರ್ಥರೈಟಿಸ್ ತಜ್ಞ ಅಂತ ಹೇಳ್ತಾರೆ ಸರ್. ಬಟ್ ಅದ್ರ ಜೊತೆಗೆ ನಾನು ಈಗಾಗಲೇ ಹೇಳಿರೋ ಹಾಗೆ ಕೀಲುಗಳ ಜೊತೆಗೆ ಕನೆಕ್ಟಿವ್ ಟಿಶ್ಯೂ ಡಿಸೀಸ್, ಅಲರ್ಜಿ ಈ ಥರದ ರೋಗಗಳಿಗೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಸರ್, ಹಾಗೇನೆ ಈ ಒಂದು ಸಂಧಿವಾತ ರೋಗಗಳನ್ನು ಹೇಗೆ ನಾವು ವರ್ಗೀಕರಿಸಬಹುದು ಅಥವಾ ಯಾವ ಥರ ನೋಡಬಹುದು ಸರ್?
ಸಂಧಿವಾತ ರೋಗಗಳಿಗೆ ಒಂದು 4 ಆರ್ಬಿಟ್ರರಿ ಕ್ಲಾಸಿಫಿಕೇಶನ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಒಂದು ನಿಖರವಾದ ಕ್ಲಾಸಿಫಿಕೇಶನ್ ಇಲ್ಲ. ಇದನ್ನು ನಾವು ಡಿವೈಡ್ ಮಾಡಬೇಕು ಅಂತಂದರೆ ಉರಿಯೂತದ ಸಂಧಿವಾತ, ಉದಾಹರಣೆಗೆ ಇನ್ಫ್ಲಮೇಟರಿ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಕೀಲುಗಳಲ್ಲಿ ಊತ ಇರುತ್ತೆ. ಸೊ ಈ ಸಾಮಾನ್ಯವಾಗಿ ಕಂಡುಬರುವಂಥ ರೋಗ ಅಂತಂದರೆ ರೊಮಟಾಯ್ಡ್ ಸಂಧಿವಾತ. ರೊಮಟಾಯ್ಡ್ ಸಂಧಿವಾತ, ಆಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತೀವಿ. ಬೆನ್ನಲ್ಲಿ ನೋವಾಗ್ಬೋದು, ಬೆಳಗ್ಗೆ ಎದ್ದಾಗ ಬಿಗಿತಾ ಇರುತ್ತೆ ಬೆನ್ನಲ್ಲಿ, ಹಾಗೂ ಗೌಟ್, ಯೂರಿಕ್ ಆಸಿಡ್ ಸಮಸ್ಯೆಯಿಂದ ಬರುವಂಥ ಉರಿಯೂತದ ಸಂಧಿವಾತ. ನೆಕ್ಸ್ಟ್ ಉರಿಯೂತವಲ್ಲದ ಸಂಧಿವಾತ ಅಂದರೆ ಡಿಜನರೇಟಿವ್ ಜಾಯಿಂಟ್ ಡಿಸೀಸ್, ವಯಸ್ಸಾಗ್ತಾ ಆಗ್ತಾ ಮೂಳೆಗಳು ಸವೆದು ಹೋಗುವುದು. ಇದು ನಮ್ಮ ಸಾಮಾನ್ಯ ವಯಸ್ಸಿನ ಒಂದು ಪ್ರಕ್ರಿಯೆ. ಸೊ ಇದು ಸಹ ನಾವು ನೋಡ್ತೇವಲ್ಲ, ಮಂಡಿ ನೋವು, ನಮ್ಮ ಹಿರಿಯರಿಗೆ ಮನೆಯಲ್ಲಿ ಮಂಡಿ ನೋವು ಇರುತ್ತೆ. ಸೊ ಅದು ವಯಸ್ಸಾಗ್ತಾ ಆಗ್ತಾ ಮೂಳೆ ಸವೆತದಿಂದ ಆಗುವುದು, ಅಲ್ಲಿ ಇನ್ಫ್ಲಮೇಷನ್ ಇರಲ್ಲ. ಸಾಂಕ್ರಾಮಿಕ ಸಂಧಿವಾತ, ಇನ್ಫೆಕ್ಷಿಯಸ್ ಆರ್ಥರೈಟಿಸ್, ಒಂದು ವೈರಲ್ ಸೋಂಕು ಆದಾಗ ಕೆಲವೊಬ್ಬರಿಗೆ ಕೀಲು ನೋವೆಲ್ಲ ಬರುತ್ತೆ. Post viral arthritis, dengue, chikungunya arthritis ಅಂತ ಹೇಳ್ತೀವಿ, ಅವರಲ್ಲೂ ಕೂಡ ಕೀಲು ನೋವು ಬರ್ಬೋದು. ರಿಯಾಕ್ಟಿವ್ ಅರ್ಥರೈಟಿಸ್ ಅಂತ ಹೇಳ್ತೀವಿ. Then ಮೃದು ಅಂಗಾಂಶ ಸಂಧಿವಾತ. ಈಗ ನನಗೆ ಕೀಲುಗಳಲ್ಲಿ ನೋವಿಲ್ಲ, ಬಟ್ ನನಗೆ ಖಂಡಗಳಲ್ಲಿ ನೋವಿದೆ ಅಂತ ಬರ್ತಾರೆ. ಸೊ ಅದಕ್ಕೆ ನಾವು ಮೃದು ಅಂಗಾಂಶ ಅಥವಾ ಖಂಡದ ಸುತ್ತಮುತ್ತಲು ಇರುವಂಥ ಟೆಂಡಾನ್ಸ್, ಲಿಗಾಮೆಂಟ್ಸ್ ಈ ಥರ ಏನಾದ್ರು ತೊಂದರೆ ಇತ್ತು ಅಂತಂದರೆ ಅವರಲ್ಲಿ ಮೃದು ಅಂಗಾಂಶ ಸಂಧಿವಾತ ಅಂತ ಹೇಳ್ತೀವಿ. ಆಮೇಲೆ ಸಂಯೋಜಕ ಅಂಗಾಂಶ ಅಸ್ವಸ್ಥತೆಗಳು, ಇದರಲ್ಲಿ ಏನಂದರೆ ಕನೆಕ್ಟಿವ್ ಟಿಶ್ಯೂ ಡಿಸೀಸ್, ಕೀಲುಗಳ ಜೊತೆಗೆ ದೇಹದ ವಿವಿಧ ಅಂಗಾಂಗಗಳು ಲೈಕ್ ಮೆದುಳು, ಹಾರ್ಟ್, ಶ್ವಾಸಕೋಶ, ಕಿಡ್ನಿ, ನರಗಳು, ಓಕೆ, ಇದೆಲ್ಲ ತೊಂದರೆ ಆದರೆ ಅದಕ್ಕೆ ಸಂಯೋಜಕ ಅಂಗಾಂಶ ಸಂಧಿವಾತ ಅಂತ ಹೇಳ್ತೀವಿ. ಡೀಟೇಲ್ ಆಗಿ ನಿಮಗೆ ಒಂದೊಂದಾಗಿ ನಾನು ಕಾಮನ್ ಆಗಿ ಯಾವುದು ಇದು ಬರುತ್ತೆ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೇನೆ ಸರ್. ಇವಾಗ ಉರಿಯೂತವಲ್ಲದ ಸಂಧಿವಾತ, ರುಮಟಾಯ್ಡ್ ಆರ್ಥರೈಟಿಸ್ ಸಾಮಾನ್ಯವಾಗಿ 30ರಿಂದ 40 ವಯಸ್ಸಲ್ಲಿ ಕಂಡುಬರುತ್ತೆ. ಹೆಣ್ಣು ಮಕ್ಕಳಲ್ಲಿ ಕಾಮನ್ ಆಗಿ ಕಂಡುಬರುವುದು. ಇದಕ್ಕೆ ನಿಖರವಾದ ಕಾರಣ ತಿಳಿದಿಲ್ಲ. ಆಮೇಲೆ ಕೈಗಳಲ್ಲಿ ಊತ ಬರುತ್ತೆ, ಕೈಗಳ ಕೀಲುಗಳಲ್ಲಿ ಊತ ಬರುವುದು, ಮುಷ್ಟಿ ಮಾಡೋದಕ್ಕೆ ಕಷ್ಟ ಆಗೋದು ಬೆಳಗ್ಗೆ ಎದ್ದಾಗ. ಸುಮಾರು ಒಂದು 30 ನಿಮಿಷದಿಂದ 1 ಗಂಟೆಗಳವರೆಗೆ ಕೀಲು ಬಿಗಿತ, ಟೈಟ್ ಆಗಿದೆ, ಕೆಲಸ ಮಾಡೋದಕ್ಕಾಗ್ತಿಲ್ಲ. ಈಗೆಲ್ಲ ಹಳ್ಳಿಗಳಲ್ಲಿ ಕೆಲಸ ಮಾಡುವಾಗ ನನಗೆ ಹಾಲು ಕರೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ಹೌದು.
ಸೊ ಇವರಲ್ಲಿ ಕಂಡು ಬರುತ್ತೆ. ಸೊ ಕೈಗಳ ಜೊತೆಗೆ ಮಣಿಕಟ್ಟು, ಎಲ್ಬೋ ಜಾಯಿಂಟ್, ನೀ ಜಾಯಿಂಟ್ಸ್ ಎಲ್ಲ ಇದು ಬರ್ಬೋದು. ಇನ್ನು ನೆಕ್ಸ್ಟು ಆಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್. ಆಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂದರೆ ಸಾಮಾನ್ಯವಾಗಿ ಕತ್ತು ನೋವು ಮತ್ತು ಬೆನ್ನು ನೋವು ಕಂಡು ಬರುತ್ತೆ. ಕೆಲವೊಂದ್ಸರಿ ಬಟಕ್ ಪೇನ್ಸ್, ಕುಂಡಿಯ ಭಾಗದಲ್ಲಿ ಕೂಡ ನನಗೆ ನೋವು ಬರುತ್ತೆ, ಬೆಳಗ್ಗೆ ಎದ್ದಾಗ ಏಳೋದಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಗೌಟ್ ಎಲ್ರಿಗೂ ಗೊತ್ತಿರುವಂಥದ್ದು.
ಹ್ಮ್
ಯೂರಿಕ್ ಆ್ಯಸಿಡ್ ಜಾಸ್ತಿಯಾಗಿ ಕೀಲುಗಳಲ್ಲಿ ಸೇರಿಕೊಂಡಾಗ ಗೌಟ್ ಬರುತ್ತೆ.
ಹ್ಮ್ ಹ್ಮ್
ಈ ಥರ ಸಾಮಾನ್ಯವಾಗಿ ಇದು ಎಲ್ಲ ಸಂಧಿವಾತ ರೋಗಗಳು ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಂಡು ಬಂದರೆ, ಗೌಟು ಮತ್ತು ಈ ಆ್ಯಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ ಗಂಡು ಮಕ್ಕಳಲ್ಲಿ ಜಾಸ್ತಿ ಕಂಡು ಬರುತ್ತೆ.
ಹ್ಮ್ ಗಂಡು ಮಕ್ಕಳು ಕಂಡು ಬರುತ್ತೆ. ಹ್ಮ್
ಸೊ ಯೂರಿಕ್ ಆ್ಯಸಿಡ್ ಕೀಲುಗಳಲ್ಲಿ ಸೇರಿಕೊಂಡು ಇದರಿಂದ ನೋವು ಬರುತ್ತೆ. ಉರಿಯೂತವಲ್ಲದ ಸಂಧಿವಾತ ನಾನು ನಿಮ್ಗೆ ಹೇಳಿದಾಗೆ ಅಸ್ಥಿ ಸಂಧಿವಾತ, ವಯಸ್ಸಾಗ್ತಾ ಆಗ್ತಾ ಬರುವಂಥ ಮಂಡಿ ನೋವು, ಕೀಲುಗಳಲ್ಲೆಲ್ಲ ಸ್ವಲ್ಪ ಸೆಳೆತ, ಕೀಲುಗಳಲ್ಲಿ ಇರುವಂಥ ಕಾರ್ಟಿಲೇಜ್ ಎಲ್ಲ ಸವದು ಹೋದಾಗ ಈ ಥರ ಆಗುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ನಿಮಗೆ ಅರ್ಲಿ ಮಾರ್ನಿಂಗ್ ಸ್ಟಿಫ್ನೆಸ್, ಬೆಳಗ್ಗೆ ಎದ್ದಾಗ ಕೀಲುಗಳಲ್ಲಿ ಬಿಗಿತಾ ಇರಲ್ಲ, ಕೆಲಸ ಮಾಡ್ತಾ ಮಾಡ್ತಾ ನೋವು ಜಾಸ್ತಿ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಸೊ ಅದು ಕಂಡು ಬರುತ್ತೆ. ಸಾಂಕ್ರಾಮಿಕ ಸಂಧಿವಾತ, ಈಗ ಯಾವುದೋ ನನಗೆ ಚಿಕನ್ ಗುನ್ಯಾ ಆಗಿತ್ತು, ಡೆಂಗ್ಯೂ ಆಗಿತ್ತು, ಅದಾದಮೇಲೆ ಕೀಲು ನೋವು ಬಂದಿದೆ ಅಂತ ಹೇಳ್ತಿರ್ತಾರೆ.
ಹ್ಮ್
ಕೆಲವೊಬ್ಬರಿಗೆ 6 ವಾರ ಇರುತ್ತೆ, ಕೆಲವೊಬ್ಬರಿಗೆ 6 ತಿಂಗಳವರೆಗೂ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಫೈಬ್ರೋಮಯಾಲ್ಜಿಯಾ ಇರುವಂಥ ರೋಗಿಗಳು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಎಲ್ಲ ದೇಹದ ಯಾವುದೇ ಭಾಗ ಮುಟ್ಟಿದ್ರೂ ಕೂಡ ನೋವು, ನಿದ್ರೆ ಸರಿಯಾಗಿ ಆಗಲ್ಲ, ಮೆನ್ಸ್ಟ್ರುವಲ್ ಪ್ರಾಬ್ಲಮ್ಸು, ಈ ಥರದ್ದೆಲ್ಲ ಸಮಸ್ಯೆಗಳು ಅವರಲ್ಲಿ ಕಂಡುಬರುತ್ತೆ.
ಹ್ಮ್ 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 ಸಮಸ್ಯೆ ಕಂಡು ಬರುತ್ತೆ. ಹ್ಮ್
ಮತ್ತು ಯೋಚನೆ ಮಾಡುವಷ್ಟು ಶಕ್ತಿ ಕಡಿಮೆ ಆಗಿದೆ, ಪದೇ ಪದೇ ನನಗೆ ಮರುವು ಆಗ್ತಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಸಂಯೋಜಕ ಅಂಗಾಂಶ ಅಸ್ವಸ್ಥತೆಗಳು ಅಂತಂದರೆ ಯಾವ್ಯಾವ ಆರ್ಗನ್ ಇನ್ವಾಲ್ವ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಈಗ ಕೆಲವೊಬ್ಬರಿಗೆ ಮೆದುಳಲ್ಲಿ ತೊಂದರೆ ಆದರೆ ಪೆರಿಫೆರಲ್ ನ್ಯೂರೋಪತಿ, ಸ್ಟ್ರೋಕ್ ಆಗ್ಬೋದು ಮೆದುಳಲ್ಲಿ ತೊಂದರೆ ಆದರೆ, ಹಾರ್ಟಲ್ಲಿ ತೊಂದರೆ ಆದರೆ ಹಾರ್ಟ್ ಅಟ್ಯಾಕ್ಸ್ ಆಗ್ಬೋದು, ಕಿಡ್ನಿಯಲ್ಲಿ ತೊಂದರೆ ಆದರೆ ಕಿಡ್ನಿ ಫೇಲ್ಯೂರ್ ಆಗ್ಬೋದು.
ಹ್ಮ್ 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 ಹ್ಮ್
ಸೊ ಯಾವ ಅಂಗಾಂಗಗಳು ಒಳಗೊಳ್ಳುತ್ತೆ ಅದ್ರ ಮೇಲೆ ನಾವು ಹೇಳ್ತೇವೆ.
ಓಕೆ ಸರ್, ಈ ಒಂದು ಸಂಧಿವಾತ ರೋಗವನ್ನು ನಾವು ಹೇಗೆ ನಿರ್ಣಯ ಮಾಡ್ಬೋದು ಅಥವಾ ಹೇಗೆ ನಾವು ಪತ್ತೆ ಹಚ್ಬೋದು ಸರ್?
ಓಕೆ, ಈಗಾಗಲೇ ಈ ಥರದ ಒಂದು ಸಾಮಾನ್ಯ ಲಕ್ಷಣಗಳು ಇದ್ದಾಗ ನೀವು ನಿಮ್ಮ ಹತ್ತಿರದಲ್ಲಿರೋ ರುಮಟಾಲಜಿಸ್ಟ್ ವೈದ್ಯರನ್ನ ಭೇಟಿ ಆಗಬೇಕು.
ಹ್ಮ್
ಲೈಕ್ ಫಸ್ಟು ನನಗೆಲ್ಲ ದೀರ್ಘಾವಧಿಯ ಕೀಲು ನೋವು, 6 ವಾರಗಳಿಗಿಂತ ಕೀಲು ನೋವು ಏನಾರು ಜಾಸ್ತಿ ಇದ್ದರೆ, ಬೆಳಗ್ಗೆ ಎದ್ದಾಗ ಕೀಲುಗಳಲ್ಲಿ ಬಿಗಿತಾ ಇತ್ತು ಅಂತಂದರೆ, ಆಮೇಲೆ ಕೀಲುಗಳ ಜೊತೆಗೆ ಏನಾದ್ರು ಸ್ಕಿನ್ ರ್ಯಾಶು, ಓಕೆ, ಇದೆಲ್ಲ ಲಕ್ಷಣಗಳೇನಾದ್ರು ಇತ್ತಂದರೆ, ಅಥವಾ ದೀರ್ಘಕಾಲಾವಧಿಯ ಜ್ವರ, ಪೈರೆಕ್ಸಿಯಾ ಆಫ್ ಅನ್ನೋನ್ ಒರಿಜಿನ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಸೊ ಈ ಥರದ ಲಕ್ಷಣಗಳಿದ್ದಾಗ ನೀವು ನಿಮ್ಮ ವೈದ್ಯರನ್ನು ಹೋಗಿ ಭೇಟಿ ಮಾಡಿದಾಗ ಒಂದು ಬೇಸಿಕ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ಬ್ಲಡ್ ಟೆಸ್ಟ್ ಅಂತಂದರೆ ಹಿಮೋಗ್ಲೋಬಿನ್ ಎಷ್ಟಿದೆ, ಆಮೇಲೆ ಕಿಡ್ನಿ ಟೆಸ್ಟ್ಗಳು, ಲಿವರ್ ಟೆಸ್ಟ್ ಎಲ್ಲ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಇದು ಬೇಸಿಕ್ ಟೆಸ್ಟು. ಆಮೇಲೆ ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತ ಮಾಡಿ, ಸ್ಪೆಸಿಫಿಕ್ ಆಗಿ ಸಿ ರಿಯಾಕ್ಟಿವ್ ಪ್ರೋಟೀನ್. ಈಗ ಒಂದು ಡಯಾಬಿಟಿಸ್ ಇರುವಂಥ ಪೇಷಂಟ್ಸಿಗೆ ನಾವು ಶುಗರ್ ಯಾವ ಥರ ಚೆಕ್ ಮಾಡ್ತೀವಿ, ಸೊ ಅದೇ ಥರ ಆರ್ಥರೈಟಿಸ್ ಇರುವಂಥ ಒಂದು ಪೇಷಂಟಿಗೆ ನಾವು CRP test ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ CRP usually arthritis ಇರುವಂಥ ರೋಗಿಗಳಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ಇದು ಜ್ವರದಲ್ಲೂ ಬರ್ಬೋದು, ಸಾಮಾನ್ಯ ಜ್ವರದಲ್ಲೂ ಬರ್ಬೋದು, ಬಟ್ ಆರ್ಥರೈಟಿಸ್ ಇರುವಂಥ ರೋಗಿಗಳಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದರಿಂದ ಅದೊಂದು ಕ್ಲೂ ಆಗುತ್ತೆ.
ಹ್ಮ್
ಆಮೇಲೆ ಪ್ಯಾಟರ್ನ್, ಯಾವ ಯಾವ ಜಾಯಿಂಟ್ಸ್ಗಳಲ್ಲಿ ನೋವಿದೆ ಅಂತ ನೋಡಿಬಿಟ್ಟು ಈಗ ರಿಸ್ಟ್ ಜಾಯಿಂಟಲ್ಲಿ ನೋವಿತ್ತು ಅಂತಂದರೆ ನಾವು ರುಮಟಾಯ್ಡ್ ಅರ್ಥರೈಟಿಸ್ ಇರ್ಬೋದು, ಮಂಡಿಗಳಲ್ಲಿ ನೋವಿತ್ತಂದರೆ ಆಸ್ಟಿಯೋ ಅರ್ಥರೈಟಿಸ್ ಇರ್ಬೋದು.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಇದನ್ನು ನೋಡಿ ಡಿಸೈಡ್ ಮಾಡಿ rheumatoid factor, anti-CCP ಅಂತ ಕೆಲವೊಂದಿಷ್ಟು ಟೆಸ್ಟ್ಗಳನ್ನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವೊಬ್ಬರಿಗೆ ಮಂಡಿಗಳಲ್ಲಿ ತುಂಬ ನೋವಿತ್ತು, ಕೈಗಳಲ್ಲಿ ತುಂಬ ನೋವಿತ್ತು ಅಂದರೆ ಮಂಡಿ ಎಕ್ಸ್ರೇ ಅಥವಾ ಕೈ ಎಕ್ಸ್ರೇ ಮಾಡಿ ಕೂಡ ಎಷ್ಟು ಪ್ರಮಾಣದ ಡ್ಯಾಮೇಜ್ ಇದೆ ಅಂತ ನಾವು ಕಂಡುಕೊಳ್ತೀವಿ.
ಹ್ಞೂ ಹ್ಞೂ ಸರ್, ಈ ಒಂದು ಸಂಧಿವಾತ ಸಮಸ್ಯೆಗೆ ಏನಾದರೂ ವಿಶೇಷ ಪರೀಕ್ಷೆಗಳ ಅಗತ್ಯತೆ ಏನಾದ್ರು ಇದೆಯಾ ಹೇಗೆ ಸರ್?
ವಿಶೇಷ ಪರೀಕ್ಷೆಗಳು ಅಂತಂದರೆ ನಾನು ಈಗಾಗಲೇ ಹೇಳಿರೋ ಹಾಗೆ ಈಗ ನಾನು ಒಂದು ಪೇಷಂಟ್ ಪರೀಕ್ಷೆ ಮಾಡಿ ಇವರಿಗೆ ಒಂದು ರುಮಟಾಯ್ಡ್ ಅರ್ಥರೈಟಿಸ್ ಪ್ಯಾಟರ್ನ್ ಇದೆ ಅಂತಂದರೆ ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ anti-CCP test ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಆಸ್ಟಿಯೋಅರ್ಥರೈಟಿಸ್ ಅಥವಾ ಅಸ್ಥಿ ಸಂಧಿವಾತ ಇದೆ ಅಂತಂದರೆ ಕೆಲವೊಂದು ಸಾರಿ ಅಸ್ಥಿ ಸಂಧಿವಾತಕ್ಕೆ ಯಾವುದೇ ಪ್ರೂವ್ ಮಾಡುವಂಥ ಬ್ಲಡ್ ಟೆಸ್ಟ್ಗಳಿಲ್ಲ, ಎಕ್ಸ್ರೇ ಮಾಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ANA ಅಂತ ಮಾಡ್ತೀವಿ ಸರ್.
ಹ್ಞೂ
ಸಂಯೋಜಕ ಅಂಗಾಂಶ ಅಸ್ವಸ್ಥತೆಗಳಲ್ಲಿ ANA test ಅಂತ ಮಾಡ್ತೀವಿ. ಇದನ್ನು ಮಾಡೋದ್ರಿಂದ ಕನೆಕ್ಟಿವ್ ಟಿಶ್ಯೂ ಡಿಸೀಸ್ ಅಥವಾ ವಿವಿಧ ಅಂಗಾಂಗಗಳ ಬಗ್ಗೆ ಇನ್ವಾಲ್ವ್ಮೆಂಟ್ ಬಗ್ಗೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು ಕೆಲವೊಂದಿಷ್ಟು ಸ್ಪೈನಲ್ ಅರ್ಥರೈಟಿಸ್, ನಾನೀಗಾಗಲೇ ಹೇಳಿರೋ ಥರ ಬೆನ್ನು ನೋವು, ಕುತ್ತಿಗೆ ನೋವು ಇರುವಂಥ ವ್ಯಕ್ತಿಗಳಲ್ಲಿ ಒಂದು ಜೀನ್ ಟೆಸ್ಟ್ ಮಾಡ್ತೀವಿ, HLA-B27 gene ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಿಂದನೂ ನಮ್ಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಆಂಕಾ ಟೆಸ್ಟಿಂಗ್ ಅಂತೆಲ್ಲ ಬರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಇದು ಪ್ರತಿಯೊಂದು ಪೇಷಂಟಿಂದ ಪೇಷಂಟ್ಗೆ ಡಿಫರ್ ಆಗುತ್ತೆ.
ಓಕೆ
ಅವ್ರಿಗೆ ಏನೇನು ರೋಗ ಲಕ್ಷಣಗಳಿರ್ತಾವಂತ ನೋಡಿ ನಾವು ಡಿಸೈಡ್ ಮಾಡಬೇಕು.
ಸರ್, ಈಗ ತಾವು ಹೇಳ್ದಂಗೆ ಈ ಥರದ ಲಕ್ಷಣಗಳಿರ್ಬೋದು ಅಥವಾ ಒಂದು ವೇಳೆ ಈ ಥರ ತಾವು ಹೇಳ್ದಂಗೆ ಈ ಒಂದು ಸಂಧಿವಾತ ರೋಗವನ್ನು ನಾವು ನಿರ್ಣಯ ಮಾಡಿ ಈ ಥರ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಈ ಒಂದು ಸಮಸ್ಯೆಗೆ ಚಿಕಿತ್ಸೆ ಒಂದು ಆಯ್ಕೆಗಳೇನು ಸರ್? ಯಾವ ಥರ ಚಿಕಿತ್ಸೆಗಳಿದೆ ಹೇಗೆ ಸರ್?
ಒಂದು ಶಾರ್ಟ್ ಟರ್ಮ್ ಟ್ರೀಟ್ಮೆಂಟು, ಇನ್ನೊಂದು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಸೊ ಸಾಮಾನ್ಯವಾಗಿ ಇದನ್ನು ನಾವು ವಿಂಗಡಿಸ್ಬೇಕು ಅಂತಂದರೆ ನೋವು ನಿವಾರಕ ಮಾತ್ರೆಗಳು ಇದು ಸ್ವಲ್ಪ ದಿನದವರೆಗೂ ಅಷ್ಟೇ ಕೊಡ್ತೀವಿ.
ಹ್ಞೂ ಹ್ಞೂ
ತುಂಬ ನೋವಿರುವಾಗ ಇದನ್ನು ಸ್ವಲ್ಪ ದಿನ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಈ ನೋವು ನಿವಾರಕ ಮಾತ್ರೆಗಳ ಬಗ್ಗೆ ಜನರಲ್ಲಿ ತುಂಬ ಒಂದು ತಪ್ಪು ಕಲ್ಪನೆ ಇದೆ. ವೈದ್ಯರ ಮೇಲ್ವಿಚಾರಣೆಯಲ್ಲಿ ಈ ಮಾತ್ರೆಗಳನ್ನ ತೆಗೆದುಕೊಂಡಾಗ ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಮಾತ್ರೆಗಳ ಸೈಡ್ ಎಫೆಕ್ಟ್ಸ್ ಬಗ್ಗೆನೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ನೋವು ನಿವಾರಕ ಮಾತ್ರೆಗಳು.
ಹ್ಞೂ
ನೆಕ್ಸ್ಟ್ ಸ್ಟಿರಾಯ್ಡ್ಸನ್ನು ಕೂಡ ನಾವು ಶಾರ್ಟ್ ಟರ್ಮ್ ಕಡಿಮೆ ಅವಧಿಯವರೆಗೇ ಕೊಡ್ತೀವಿ.
ಹ್ಞೂ
ಕೆಲವೊಬ್ಬರಿಗೆ 6 ವಾರ, ಕೆಲವೊಬ್ಬರಿಗೆ 3 ತಿಂಗಳು ಬೇಕಾಗ್ಬೋದು.
ಹ್ಞೂ
ಇನ್ನು ದೀರ್ಘ ಕಾಲಾವಧಿಯ ಮಾತ್ರೆಗಳು ಅಥವಾ ರೋಗವನ್ನು ಮಾರ್ಪಡಿಸುವ ಮಾತ್ರೆಗಳು, ಡಿಮಾರ್ಟ್ಸ್ ಅಂತ ಹೇಳ್ತೀವಿ, ಇದನ್ನು ಜಾಸ್ತಿ ದಿನದವರೆಗೂ ತಗೊಳ್ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಈ ಮಾತ್ರೆಗಳಿಂದ ನಮ್ಮ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಬಟ್ ಈ ಮಾತ್ರೆಗಳು ಕೆಲಸ ಮಾಡೋದಕ್ಕೆ 3ರಿಂದ 4 ವಾರ ಟೈಮ್ ತಗೊಳುತ್ತೆ.
ಹ್ಞೂ
ಅದಕ್ಕಾಗಿ ಆ ಒಂದು ಹಂತದಲ್ಲಿ ನಾವು ಈಗ ನೋವನ್ನು ಕಡಿಮೆ ಮಾಡೋದಕ್ಕೆ ಈ ಪೇನ್ ಕಿಲ್ಲರ್ಸು ಆದರೂ ಆಗಿರಲಿ, ಸ್ಟೆರಾಯ್ಡ್ ಮಾತ್ರೆಗಳನ್ನ ಯೂಸ್ ಮಾಡ್ತೀವಿ.
ಹ್ಞೂ
ನೆಕ್ಸ್ಟ್ ಜೈವಿಕಗಳು ಅಂತ ಹೇಳ್ತೀವಿ.
ಹ್ಮ್.
ಇದೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಒಂದು 10ರಿಂದ 20% ರೋಗಿಗಳಲ್ಲಿ ಈ ಮಾತ್ರೆಗಳು ಕೆಲಸ ಮಾಡಲ್ಲ.
ಹ್ಮ್.
ಈಗ ಉದಾಹರಣೆಗೆ ಡಯಾಬಿಟಿಸ್ ಪೇಷಂಟ್ಸಲ್ಲಿ ನೀವು ಇನ್ಸುಲಿನ್ ಕೊಡ್ತೀವಿ, ಮಾತ್ರೆಗಳು ಕೆಲಸ ಮಾಡಲಿಲ್ಲ ಅಂತಂದಾಗ ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್. ಹ್ಮ್.
ಸೊ ಅದೇ ಥರ ಮಾತ್ರೆಗಳು ಕೆಲಸ ಮಾಡಲಿಲ್ಲ ಅಂದಾಗ ಕೆಲವೊಂದಿಷ್ಟು ಜೈವಿಕಗಳು ಅಥವಾ ಬಯಾಲಜಿಕ್ಸ್ ಅಂತ ಇಂಜೆಕ್ಷನ್ ಕೊಡ್ತೀವಿ ಸರ್.
ಹ್ಮ್.
ಸೊ ಇದೆಲ್ಲ ನಮ್ಮ ಮುಂದೆ ಇರುವಂಥ ಒಂದು ಚಿಕಿತ್ಸೆ ಆಯ್ಕೆಗಳು.
ಓಕೆ ಸರ್, ಈಗ ಇದರ ಜೊತೆಗೆ ಈ ಒಂದು ಸಂಧಿವಾತ ಸಮಸ್ಯೆ ದೈಹಿಕ ಮತ್ತು ಒಂದು ಔದ್ಯೋಗಿಕ ಚಿಕಿತ್ಸೆ ಅಂತ ಬಂದಾಗ ಏನೇನಿರುತ್ತೆ ಸರ್?
ಫಿಸಿಯೋಥೆರಪಿನೂ ಭಾಳ ಮುಖ್ಯ ಆಗುತ್ತೆ.
ಹೌದು.
ಸೊ ಈ ಥರದ ರೋಗಿಗಳಲ್ಲಿ ನಾವು ತುಂಬ ನೋವು ಇದ್ದಾಗ ಹಂತ ಹಂತವಾಗಿ ಒಂದು ಫಿಸಿಯೋಥೆರಪಿ ಬೇಕು ಅಂತ ಫಿಸಿಯೋಥೆರಪಿಸ್ಟ್ ಹತ್ರ ಇವರಿಗೆ ರೆಕಮೆಂಡ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಸೊ ಯಾವ ಕೀಲುಗಳಲ್ಲಿ ನೋವು ಇದೆ ಅದನ್ನು ನೋಡಿ ಅವರು ಡಿಸೈಡ್ ಮಾಡ್ತಾರೆ.
ಹ್ಮ್.
ವೇರಿಯಸ್ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಅಂತ ಹೇಳ್ತೇವೆ.
ಹ್ಮ್.
ಕೆಲವೊಬ್ಬರಿಗೆ ವ್ಯಾಕ್ಸ್ ಬಾತ್ ಅಂತ ಹೇಳ್ತಾರೆ, ಕೆಲವೊಬ್ಬರಿಗೆ ಬರೀ ಶಾಖವನ್ನು ಕೊಟ್ಟು ನೋಡುವಂಥದ್ದು.
ಹ್ಮ್.
ಆಮೇಲೆ ನೋವೆಲ್ಲ ಕಡಿಮೆ ಆದಮೇಲೆ ಮನೆಯಲ್ಲಿ ಮಾಡುವಂಥ ವ್ಯಾಯಾಮಗಳನ್ನೆಲ್ಲ ಹೇಳ್ಕೊಡ್ತಾರೆ.
ಹ್ಮ್.
ಸೊ ವ್ಯಾಯಾಮ ಮಾಡುವುದು ಅದು ಒಂದು 10% ಆದರೂ ಹೆಲ್ಪ್ ಆಗುತ್ತೆ ಸರ್.
ಹ್ಮ್ ಹ್ಮ್.
ಆಮೇಲೆ ಲೈಕ್ ಹೋಗ್ತಾ ಹೋಗ್ತಾ ಈಗ ಫಾರ್ ಎಕ್ಸಾಂಪಲ್ ಮಂಡಿ ನೋವು ಇರುವಂಥ ರೋಗಿಗಳಲ್ಲಿ ನೀವು ಮನೆಯಲ್ಲಿ ಏನಾದರೂ ಒಂದು TV ನೋಡ್ತಾ ಇದ್ರಿ, ಏನೋ ಒಂದು ಬೇರೆ ಸುಮ್ಮನೆ ಕೂತ್ಕೊಂಡಾಗ ಈ ವ್ಯಾಯಾಮಗಳನ್ನು ನೀವು ಮಾಡ್ಬೋದು ಅಂತ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ ಸರ್.
Okay.
Physiotherapy important ಆಗುತ್ತೆ.
ಓಕೆ ಸರ್, ಇದ್ರ ಜೊತೆಗೆ ಈ ಒಂದು ಸಂಧಿವಾತ ಸಮಸ್ಯೆಯು ದೀರ್ಘಾವಧಿಯಾಗಿ ಏನಾದ್ರು ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಜೊತೆಗೆ ಅಂಗವೈಕಲ್ಯವನ್ನು ಏನಾದ್ರು ಉಂಟು ಮಾಡೋ ಸಾಧ್ಯತೆ ಇರುತ್ತೆ, ಹೇಗೆ ಸರ್?
ಈ ಸಂಧಿವಾತ ಇರುವಂಥ ಒಂದು ರೋಗಿಗಳನ್ನು ನಾವು ಅಥವಾ ಇಲ್ಲಿ ರೋಗ ಲಕ್ಷಣಗಳು ಒಂದು 6 ತಿಂಗಳ ಒಳಗಡೆ ನಾವು ಪತ್ತೆ ಹಚ್ಚಿದರೆ ಯಾವುದೇ ದೀರ್ಘಾವಧಿಯ ಪರಿಣಾಮಗಳು ಅಥವಾ ಸೈಡ್ ಎಫೆಕ್ಟ್ಸ್ ಆದರೂ ಆಗಿರಲಿ, ಡಿಫಾರ್ಮಿಟೀಸ್ ಆದರೂ ಆಗೋದು ತುಂಬ ಅಂದರೆ ತುಂಬ ಅಪರೂಪ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಇವಾಗ ಅರ್ಲಿ ರುಮಟಾಯ್ಡ್ ಅರ್ಥರೈಟಿಸ್ ಅಂತೆಲ್ಲ ಹೇಳ್ತೇವೆ.
ಹ್ಮ್.
ಸೊ ಪ್ರಾಥಮಿಕ ಹಂತದಲ್ಲೇ ನಾವು ಇದನ್ನು ಕಂಡು ಹಿಡಿದು ಟ್ರೀಟ್ಮೆಂಟ್ ಕೊಟ್ಟರೆ ಇವರು ತುಂಬ ಚೆನ್ನಾಗಿ ಬದುಕ್ಬೋದು.
ಖಂಡಿತ. ಹ್ಮ್.
ಇನ್ನು ನಾವು ಇವರು ಲೇಟಾಗಿ ಬಂದಾಗ ಕೀಲುಗಳೆಲ್ಲ ವಿರೂಪತೆಯಾಗಿ ಕೀಲು ಹಾನಿ ಆಗ್ಬೋದು.
ಹ್ಮ್. ಹ್ಮ್.
ಫಾರ್ ಎಕ್ಸಾಂಪಲ್ ಈಗ ಮಂಡಿ ನೋವು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಕಂಡು ಹಿಡಿಲಿಲ್ಲ ಅಂತಂದರೆ ಮೂಳೆ ಸವೆತ ಆಗಿ ಮಂಡಿ ಡ್ಯಾಮೇಜ್ ಆಗಿ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಆಗ್ಬೋದು.
ಹ್ಮ್. ಹ್ಮ್.
ಈಗ ಕೈಗಳಲ್ಲೆಲ್ಲ ವಿರೂಪತೆ ಆದರೆ ಇವರಿಗೆ ಹ್ಯಾಂಡ್ ಸರ್ಜನ್ ಆಪ್ರೇಷನ್ ಎಲ್ಲ ಬೇಕಾಗ್ಬೋದು.
ಹ್ಮ್.
ಮಾತ್ರೆಗಳಿಂದ ನಾವು ಈ ಥರ ಪ್ರೋಗ್ರೆಷನನ್ನು ಕಡಿಮೆ ಮಾಡ್ಬೋದು, ಬಟ್ ಈಗ ಆಗಿರೋ ಡ್ಯಾಮೇಜನ್ನು ರಿವರ್ಸ್ ಮಾಡೋದಕ್ಕೆ ಕಷ್ಟ.
ಹ್ಮ್. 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 ಹ್ಮ್.
ಸೊ ಈ ಥರ ಎಲ್ಲ ಮಾಡ್ಬೋದು.
ಹ್ಮ್.
ಇದ್ರ ಜೊತೆಗೆ ಇನ್ನೂ ಏನು ಪರಿಣಾಮಗಳು ಅಂತಂದರೆ ನಾನು ಈಗಾಗಲೇ ಹೇಳಿರೋ ಹಾಗೆ ಸಂಯೋಜಕ ಅಂಗಾಂಶ ರೋಗಗಳು ಅಂತ ಹೇಳ್ತೀನಿ.
ಹ್ಮ್.
ಸೊ ಬರೀ ಜಾಯಿಂಟ್ಸ್ ಅಷ್ಟೇ ಅಲ್ಲ, ಬೇರೆ ಅಂಗಾಂಗಗಳಲ್ಲೂ ತೊಂದರೆ ಬರ್ಬೋದು.
ಹ್ಮ್. ಹ್ಮ್.
ಈಗ ರುಮಟಾಯ್ಡ್ ಅರ್ಥರೈಟಿಸಲ್ಲಿ ಒಬ್ಬ ನಾರ್ಮಲ್ ವ್ಯಕ್ತಿಗೆ ಕಂಪೇರ್ ಮಾಡಿದ್ರೆ ರುಮಟಾಯ್ಡ್ ಅರ್ಥರೈಟಿಸ್ ಇರುವಂಥ ವ್ಯಕ್ತಿಯಲ್ಲಿ 30% ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್. ಜಾಸ್ತಿ. ಹ್ಮ್.
ಇವರಲ್ಲಿ ಕೊಬ್ಬಿನ ಪ್ರಮಾಣ ಜಾಸ್ತಿ ಇರುತ್ತೆ, ಅಥೆರೋಸ್ಕ್ಲೆರೋಸಿಸ್ ಜಾಸ್ತಿ ಇರುತ್ತೆ. ಸೊ ಇದು ಒಂದು ದೀರ್ಘಾವಧಿಯ ಪರಿಣಾಮ. ಅದ್ರ ಜೊತೆ ಬೇರೆ ಅಂಗಾಂಗಗಳಲ್ಲೂ ಲೈಕ್ SLE ಪೇಷಂಟ್ಸಲ್ಲಿ ಹಾರ್ಟ್ ಅಟ್ಯಾಕ್ ಆಗುವಂಥ ಜಾಸ್ತಿ ಇರುತ್ತೆ, ಅಥವಾ ಇದರಲ್ಲಿ ಸ್ಟ್ರೋಕ್ಸ್ ಮತ್ತು ನ್ಯೂರೋಪತಿ, ಆಮೇಲೆ ಶ್ವಾಸಕೋಶದಲ್ಲಿ ತೊಂದರೆ ಆಗ್ಬೋದು, ಕಿಡ್ನೀಸ್ಗಳಲ್ಲಿ ತೊಂದರೆ ಆಗ್ಬೋದು, ಈ ಥರದ ಪರಿಣಾಮಗಳೆಲ್ಲ ಕಂಡು ಬರ್ಬೋದು. ಸೊ ಇದಕ್ಕೆಲ್ಲ ಕರೆಕ್ಟಾಗಿ ಚಿಕಿತ್ಸೆ ತಗೊಂಡ್ರೆ ಇದೆಲ್ಲ ಅಪಾಯಗಳನ್ನು ನಾವು ತಡೆಗಟ್ಟಬಹುದು.
ಸರ್, ಹಾಗೆಯೇ ಈ ಒಂದು ಸಂಧಿವಾತ ಮತ್ತು ಇತರೆ ಸಂಧಿವಾತ ಕಾಯಿಲೆಗಳಿಗೆ ಒಂದು ನಿಖರ ಕಾರಣಗಳೇನಾದ್ರು ಇರಬಹುದಾ, ಅಥವಾ ಅದೇನಾದ್ರು ಜೀನ್ಸ್ ಮುಖಾಂತರ ಏನಾದ್ರು ಬರ್ತಕ್ಕಂಥ ಸಾಧ್ಯತೆ ಇರುತ್ತಾ, ಹೇಗೆ ಸರ್?
ಆ್ಯಕ್ಚುಲಿ ಇದೆಲ್ಲರೂ ಕೇಳುವಂಥ ಮುಖ್ಯವಾದ ಪ್ರಶ್ನೆ. ಸಂಧಿವಾತ ರೋಗಗಳಿಗೆ ನಿಖರವಾದ ಕಾರಣ ಇಲ್ಲ, ಇದುವರೆಗೂ ಕಂಡುಹಿಡಿಯೋದಕ್ಕಾಗಿಲ್ಲ. ಬಟ್ ಇವೆಲ್ಲ ಆಟೋಇಮ್ಯೂನ್ ಕಾಯಿಲೆಗಳು ಅಂತ ಹೇಳ್ತೇವೆ. ಈಗ ಆಟೋಇಮ್ಯೂನ್ ಕಾಯಿಲೆಗಳಂದರೆ ಯಾವ ಥರ ಅಂತಂದರೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ. ಉದಾಹರಣೆಗೆ ಈ ರೋಗ ನಿರೋಧಕ ಶಕ್ತಿ ಯಾವ ಥರ ಅಂದರೆ, ನಮ್ಮ ದೇಶವನ್ನು ಗಡಿಯನ್ನು ಕಾಯುವಂಥ ಸೈನಿಕರು. ಈಗ ಇದೇ ಸೈನಿಕರು ನಮ್ಮ ದೇಶದ ಮೇಲೆ ತಪ್ಪಾಗಿ ದಾಳಿ ಎತ್ತಿ ಬಂದಾಗ, ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ಏನೇನು ಹಾನಿ ಆಗುತ್ತೋ ಅದೇ ಥರ ನಮ್ಮ ಕೀಲುಗಳಲ್ಲಿ, ನಮ್ಮ ಹಾರ್ಟ್ಗಳಲ್ಲಾದರೂ ಆಗಿರ್ಬೋದು, ಎಲ್ಲ ಹಾನಿ ಆಗ್ಬೋದು. ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಅದು ಸರಿಯಾಗಿ ಕೆಲಸ ಮಾಡದೆ ನಮ್ಮ ಮೇಲೇ ದಾಳಿ ಮಾಡುತ್ತೆ. ಸೊ ಇದಕ್ಕೆ ನಾವು ಆಟೋ ಇಮ್ಯೂನ್ ಕಂಡೀಷನ್ಸ್ ಅಂತ ಹೇಳ್ತೇವೆ. ಸೊ ಇದಾಗ್ಯೂ ಕೂಡ ಕೆಲವೊಂದಿಷ್ಟು ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ರಿಸ್ಕ್ ಫ್ಯಾಕ್ಟರ್ಸ್ ಯಾವ ಥರ ಅಂದರೆ, ಉದಾಹರಣೆಗೆ ನಾನು ಈಗಾಗಲೇ ಹೇಳಿರುವಂಥ ಲಿಂಗ, ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಾಮನ್ನು. ರುಮಟೈಡ್ ಅರ್ಥರೈಟಿಸು ಸ್ಮೋಕಿಂಗ್ ಯಾರು ಮಾಡ್ತಾರೆ ಅವರಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರುತ್ತೆ ಸರ್. ಆಮೇಲೆ ನೀವು ಈಗಾಗಲೇ ಹೇಳಿರುವಂಥ ಜೀನ್ಸು, ಕೆಲವೊಂದಿಷ್ಟು ಜೀನ್ಸ್ ಕೂಡ ನಮ್ಮಲ್ಲಿ ಎಲ್ಲರಲ್ಲೂ ಇರ್ಬೋದು, ಬಟ್ ಅದು ಟ್ರಿಗರ್ ಆಗೋದಕ್ಕೆ ಒಂದು ಸೆಕೆಂಡ್ರಿ ಟ್ರಿಗರ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ನನ್ನಲ್ಲಿ ಜೀನ್ಸ್ ಇದೆ, ನಾನು ಸ್ಮೋಕಿಂಗ್ ಮಾಡ್ತಾ ಇದ್ದರೆ ನನಗೆ ರುಮಟೈಡ್ ಅರ್ಥರೈಟಿಸ್ ಬರುವಂಥ ಸಾಧ್ಯತೆ ಜಾಸ್ತಿ. ಇನ್ನೊಂದು ಪೇಷಂಟು ಅವ್ರಿಗೆ ಜೀನ್ಸ್ ಇದೆ, ಸ್ಮೋಕಿಂಗ್ ಇಲ್ಲ, ಅವ್ರಿಗೆ ಯಾವುದೇ ಥರ ಬೊಜ್ಜು ಇಲ್ಲ ಅಂದರೆ ಅಂಥವರಲ್ಲಿ ರುಮಟೈಡ್ ಅರ್ಥರೈಟಿಸ್ ಬರುವಂಥ ಸಾಧ್ಯತೆ ತುಂಬ ಕಡಿಮೆ. ಬೊಜ್ಜು ಇರೋದ್ರಿಂದ ರುಮಟೈಡ್ ಅರ್ಥರೈಟಿಸ್ ಬರುವಂಥ ಸಾಧ್ಯತೆ ಇರ್ಬೋದು. ಆಮೇಲೆ ಆಸ್ಟಿಯೋಅರ್ಥರೈಟಿಸ್, ಬೊಜ್ಜು ಜಾಸ್ತಿ ಇರೋದ್ರಿಂದ ಮಂಡಿಗಳ ಮೇಲೆ ಪ್ರಭಾವ ಜಾಸ್ತಿ ಬರುತ್ತೆ, ನೋವು ಜಾಸ್ತಿ ಆದಾಗ ಅದು ಕಂಡು ಬರ್ಬೋದು. ನೆಕ್ಸ್ಟ್ ಇದು HLA-B27 gene, ನಾನೀಗಾಗಲೇ ಹೇಳಿರೋ ಹಾಗೆ ಆ ಜೀನ್ ಇರುವಂಥ ವ್ಯಕ್ತಿಗಳಲ್ಲಿ ಕುತ್ತಿಗೆ ನೋವು, ಬೆನ್ನು ಎಲ್ಲ ಕಂಡು ಬರುತ್ತೆ. ಇನ್ನು ಕೆಲವೊಂದಿಷ್ಟು ರೋಗಗಳಲ್ಲಿ ಲೈಕ್ ಸಿಸ್ಟಮ್ ಇದು SLE ಅಂತ ನಾನು ಹೇಳ್ತಿದ್ದೆ, ಸೂರ್ಯನ ಕಿರಣಗಳು, UV lights, UV ಲೈಟ್ಸಿಂದ ಈ ಥರದ ಪೇಷಂಟ್ಸ್ಗಳಲ್ಲಿ ಮಾತ್ರ ಸೂರ್ಯನ ಕಿರಣ ಯಾವತ್ತೂ ಎಲ್ರಿಗೂ ಒಳ್ಳೆಯದೇ. ಬಟ್ ಈ SLE ಇರುವಂಥ ಒಂದು ರೋಗಿಗಳಲ್ಲಿ ಅಥವಾ ಜೀನ್ಸ್ ಇರುವಂಥ ರೋಗಿಗಳಲ್ಲಿ ಸೂರ್ಯನ ಕಿರಣಗಳ ಚರ್ಮದನ್ನು ಡ್ಯಾಮೇಜ್ ಮಾಡಿದಾಗ ಅದನ್ನು ನಮ್ಮ ದೇಹ ಸರಿಯಾಗಿ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಸೊ ಆದ್ದರಿಂದ ಅವರಲ್ಲಿ ಅಗ್ರಿವೇಟ್ ಆಗುವಂಥ ಸಾಧ್ಯತೆಗಳಿರುತ್ತೆ.
ಓಕೆ ಸರ್, ಯಾವ ಸಮಯದಲ್ಲಿ ಅಥವಾ ಯಾವ ಸಂದರ್ಭದಲ್ಲಿ ಈ ಒಂದು ಸಂಧಿವಾತ ತಜ್ಞರನ್ನ ಭೇಟಿ ಮಾಡಬೇಕಾಗುತ್ತೆ ಸರ್?
ಓಕೆ, ಈಗಾಗಲೇ ನಾನು ಹೇಳಿರೋ ಹಾಗೆ ಕೀಲು ನೋವು, ಈ ಕೀಲು ನೋವು ಸುಮಾರು 6 ವಾರಗಳಿಂದ ಜಾಸ್ತಿ ಆಗಿದೆ.
ಹ್ಮ್. ಹ್ಮ್.
ಈಗ ನಮಗೆಲ್ರಿಗೂ ಮೈಕೈ ನೋವು ಬರುತ್ತೆ, ಕೀಲುಗಳಲ್ಲಿ ನೋವು ಬರ್ಬೋದು, ಯಾವುದೇ ಪೆಟ್ಟಾದರೂ ಬರ್ಬೋದು, ಏನೋ ಒಂದು 10 ದಿನ ಇರುತ್ತೆ, 15 ದಿನ ಇರುತ್ತೆ.
ಹ್ಮ್. ಹ್ಮ್.
ಈ ಕೀಲು ನೋವು 6 ವಾರಕ್ಕಿಂತ ಏನಾದ್ರು ಜಾಸ್ತಿ ಇತ್ತು ಅಂತಂದರೆ, ಬೆಳಗ್ಗೆ ಏನಾದರೂ ಎದ್ದಾಗ ಬಿಗಿ ಆಗೋದು, ಕೀಲುಗಳು ಬಿಗಿ ಆಗುವುದು, ಮುಷ್ಟಿ ಮಾಡೋದಕ್ಕೆ ಕಷ್ಟ ಆಗುವುದು, ಈ ಥರದ್ದು ಏನಾದ್ರು ಲಕ್ಷಣ ಇತ್ತು ಅಂದರೆ, ಕೀಲಿನ ಊತ, ಜಾಯಿಂಟ್ ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ.
ಹ್ಮ್. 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 ಹ್ಮ್.
ಆಯಾ ಕೀಲುಗಳಲ್ಲಿ ಏನಾದರೂ ಊತ ಇದ್ದು ಇದು ನೀವು ತಗೊಳ್ಳುವಂಥ ಪ್ರಾಥಮಿಕ ಚಿಕಿತ್ಸೆಯಿಂದ ಕಡಿಮೆ ಆಗದೇ ಇದ್ದರೆ ಡಾಕ್ಟರ್ಸ್ಗಳನ್ನು ಭೇಟಿ ಆಗ್ಬೋದು.
ಹ್ಮ್. ಹ್ಮ್.
ಮುಂಜಾನೆ ಕೀಲು ಬಿಗಿತ, ಈಗ ಕೆಲವೊಬ್ರು ಹೇಳ್ತಾರೆ ನಾವು ಬೆಳಗ್ಗೆ 6 ಗಂಟೆಗೆ ಏಳ್ತೀವಿ, ಬಿಸಿಲು ಬರೋವರೆಗೂ ನಮ್ಮಲ್ಲಿ ಕೀಲು ಬಿಗಿತ ಇರುತ್ತೆ, ಉದಾಹರಣೆಗೆ 9 ಗಂಟೆ ಆಗ್ಬೋದು.
ಹ್ಮ್. ಹೌದು. ಹ್ಮ್.
ಸೊ ಈ ಥರ ಇದ್ದಾಗಲೂ ಕೂಡ ಅವರಲ್ಲಿ ಇದು ಆ ಥರದ ಪೇಷಂಟ್ಸು ಕೂಡ ಬಂದು ಭೇಟಿ ಆಗಬೇಕು.
ಹ್ಮ್.
ಆಯಾಸ ಮತ್ತು ದೌರ್ಬಲ್ಯ ಅಂದರೆ ದೀರ್ಘಾವಧಿ ಆಯಾಸ, ನನಗೆ ಸುಸ್ತಾಗ್ತಿದೆ, ಬೇರೆ ಕೆಲಸಗಳನ್ನ ಮಾಡೋದಕ್ಕಾಗ್ತಿಲ್ಲ.
ಹ್ಮ್. ಹ್ಮ್.
ಎಲ್ರಿಗೂ ಸುಸ್ತಾಗುತ್ತೆ, ರಕ್ತಹೀನತೆ ಇದ್ದಾಗಲೂ ಸುಸ್ತಾಗುತ್ತೆ. ಬಟ್ ಒಂದು ನಿಮ್ಮ ಹತ್ತಿರದಲ್ಲಿರುವಂಥ ಡಾಕ್ಟ್ರು ಇದಕ್ಕೆ ಸರಿಯಾದ ಒಂದು ಅವರು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು ಇಂಪ್ರೂವ್ಮೆಂಟ್ ಆಗಲ್ಲದೆ ಇದ್ದಾಗ, ಅದ್ರ ಜೊತೆಗೆ ಸಣ್ಣ ಪ್ರಮಾಣದ ಕೀಲು ನೋವು ಏನಾರು ಇದ್ದಾಗ, ದೈನಂದಿನ ಚಟುವಟಿಕೆಗಳಲ್ಲಿ ತೊಂದರೆ, ಕೆಲಸ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುವುದು.
ಹ್ಮ್. ಹ್ಮ್.
ಆಮೇಲೆ ಸಂಧಿವಾತ ರೋಗಗಳ ಕೌಟುಂಬಿಕ ಇತಿಹಾಸ, ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಫಾರ್ ಎಕ್ಸಾಂಪಲ್ ಈಗ ಅಸ್ಥಿ ಸಂಧಿವಾತ, ರೊಮಟಾಯ್ಡ್ ಸಂಧಿವಾತ ಹಾಗೂ ಆ್ಯಂಕಲೋಸಿಂಗ್ ಸ್ಪಾಂಡಿಲೈಟಿಸ್ ಅಥವಾ ಗೌಟ್ ಸಾಮಾನ್ಯವಾಗಿ ತುಂಬ ಕಂಡುಬರುತ್ತೆ. ಗೌಟ್ ನಮ್ಮ ತಂದೆಯವರಿಗಿತ್ತು, ನನಗೆ ಬಂದಿದೆ, ಸೋರಿಯಾಸಿಸ್.
ಹ್ಮ್.
ಸೊ ಈ ಥರದ ಯಾರೋ ಮನೇಲಿ ಯಾರಿಗೋ ಈ ಥರ ತೊಂದರೆ ಇದೆ, ನಿಮಗೀಗ ಚಿಕ್ಕ ಪ್ರಮಾಣದಲ್ಲಿ ನೋವಿದ್ರೂ ಕೂಡ ನೀವು ಒಂದ್ಸಾರಿ ಡಾಕ್ಟರ್ನ ಭೇಟಿಯಾದರೆ ಪ್ರಾಥಮಿಕ ಹಂತದಲ್ಲಿ ಪತ್ತೆ ಹಚ್ಬೋದು.
ಹ್ಮ್. ಹ್ಮ್. ಹ್ಮ್.
Then autoimmune ಮಾರ್ಕರ್ಗಳು, ಈಗ ಕೆಲವೊಬ್ಬರಿಗೆ ಜ್ವರ ಅಥವಾ ರಕ್ತಹೀನತೆ ಇದ್ದಾಗ ಈ ಕೆಲವೊಂದಿಷ್ಟು ಮಾರ್ಕರ್ಸ್ಗಳನ್ನು ನಾವು ಹೇಳ್ತೇವೆ.
ಹ್ಮ್.
ANA test ಏನಾದ್ರು ಪಾಸಿಟಿವ್ ಬಂತು ಅಂತಂದರೆ ಕೆಲವೊಂದು ಸಾರಿ ನೀವು ವೈದ್ಯರನ್ನ ಭೇಟಿ ಆಗಬೇಕು.
ಹ್ಮ್. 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 ಹ್ಮ್.
ಇಲ್ಲಾಂದರೆ ಗರ್ಭಪಾತಗಳು, ಪುನಃ ಪುನಃ ಗರ್ಭಪಾತ ಆದಾಗ ಅದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ, ಕ್ರೋಮೋಸೋಮ್ ಅನಾಮಲೀಸ್ ಎಲ್ಲ ಇರುತ್ತೆ.
ಹ್ಮ್. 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 ಹ್ಮ್.
ಬಟ್ ಆದರೂ ಕೂಡ ಅದು ಪದೇ ಪದೇ ಇದ್ದಾಗ ಕೆಲವೊಂದಿಷ್ಟು ಟೆಸ್ಟ್ಗಳನ್ನ ಮಾಡ್ತೀವಿ. ಕೆಲವೊಂದಿಷ್ಟು ಸಂಧಿವಾತಗಳಲ್ಲಿ ಪುನಃ ಪುನಃ ಗರ್ಭಪಾತಗಳಾಗ್ಬೋದು.
ಹ್ಮ್. ಹ್ಮ್.
ಆಪ್ಲಾ ಪ್ಯಾನೆಲ್ ಅಂತ ಹೇಳ್ತೀವಿ.
ಹ್ಮ್.
ಕೆಲವೊಂದು ಸಾರಿ ಸ್ಪೆಷಲಿಸ್ಟ್ ಎಲ್ಲ ನಮ್ಗೆ ರೆಫರ್ ಮಾಡ್ತಾರೆ, ಈ ಪೇಷಂಟ್ಗೆ ಪುನಃ ಅಬಾರ್ಷನ್ಸ್ ಆಗಿದೆ, ಬಟ್ ಈ ಟೆಸ್ಟ್ ಪಾಸಿಟಿವ್ ಬಂದಿದೆ, ಏನು ಮಾಡಬೇಕು ಅಂತೇಳಿ.
ಹ್ಮ್. ಹಾಂ.
ಈ ಆಪ್ಲಾ ಪ್ಯಾನೆಲ್ ಅನ್ನುವಂಥ ಟೆಸ್ಟ್ ಪಾಸಿಟಿವ್ ಬಂದಾಗ ನೀವು ಡಾಕ್ಟರ್ನ ಭೇಟಿ ಆಗಬೇಕು.
ಹ್ಮ್. ಹ್ಮ್.
ಆಮೇಲೆ ಲೈಕ್ ಏನಾದರೂ ಈ ಥರದ ಲಕ್ಷಣಗಳು ಇದ್ರ ಜೊತೆಗೆ ಈಗ ನಾನು ಹೇಳಿರೋ ಹಾಗೆ ಜ್ವರ, ರಕ್ತಹೀನತೆ, ನ್ಯೂರೋಪತಿ, ಸ್ಟ್ರೋಕು.
ಹ್ಮ್. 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 ಹ್ಮ್.
ಅಂದರೆ ಸ್ಟ್ರೋಕು 50 ಅಥವಾ 60 ವಯಸ್ಸಲ್ಲಾದರೆ ಓಕೆ, 40 ಅಥವಾ 30 ವಯಸ್ಸಲ್ಲಾದಾಗ ಕಾರಣಗಳನ್ನು ಕಂಡುಹಿಡಬೇಕು ಅಂದಾಗ ಇದೆಲ್ಲ ಟೆಸ್ಟ್ಗಳನ್ನು ಮಾಡ್ತೀವಿ.
ಹಾಂ ಸರ್. ಹ್ಮ್. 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 ಹ್ಮ್.
ಪದೇ ಪದೇ ರಕ್ತಹೀನತೆ ಆದಾಗ ಇದೆಲ್ಲ ಟೆಸ್ಟ್ಗಳನ್ನು ಮಾಡ್ತೀವಿ. ಸೊ ಈ ಥರದ ಟೆಸ್ಟ್ಗಳೆಲ್ಲ ಪಾಸಿಟಿವ್ ಇದ್ದಾಗ ವೈದ್ಯರನ್ನ ಭೇಟಿ ಆಗಬೇಕು.
ಹ್ಮ್. ಸರ್, ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಸರ್. ಈ ಒಂದು ಸಂಧಿವಾತ ರೋಗಗಳ ಕುರಿತು ಕಾರಣಗಳಿರ್ಬೋದು, ಜೊತೆಗೆ ಹೇಗೆ ಈ ಒಂದು ಸಮಸ್ಯೆಯನ್ನು ನಾವು ರೋಗ ನಿರ್ಣಯ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಈ ಒಂದು ಸಮಸ್ಯೆ ಕುರಿತು ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ಓಕೆ, ಸೊ ಸಾಮಾನ್ಯವಾಗಿ ನಾವು ಒಂದು ರೋಗಿಗೆ ಸಂಧಿವಾತ ಇದೆ ಅಂತ ಕೇಳಿದಾಗ ಎಲ್ರಿಗೂ ಬೇಜಾರಾಗುತ್ತೆ.
ಹೌದು ಸರ್.
ನಾನು ಲೈಫ್ ಲಾಂಗ್ ಮಾತ್ರೆ ತೊಗೊಳ್ಬೇಕಾ ಅಂತ ಕೇಳ್ತಾರೆ.
ಹ್ಞೂ
ಸೊ ಆಮೇಲೆ ಇದನ್ನ ಕ್ಯೂರ್ ಮಾಡೋದಕ್ಕಾಗಲ್ಲ ಅಂತ ಕೇಳ್ತಾರೆ.
ಹ್ಞೂ
ಸೊ ಇದ್ರ ಬಗ್ಗೆ ಯಾವುದೇ ಹೆದರುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಸೊ ಇವಾಗ 30 ವರ್ಷದಿಂದ ಇರುವಂಥ ಟ್ರೀಟ್ಮೆಂಟ್ ಬೇರೆ ಇದೆ, ಇವಾಗ ಟ್ರೀಟ್ಮೆಂಟ್ ಬೇರೆ ಇದೆ, ಹಾಗೂ ಇದ್ರ ಬಗ್ಗೆ ಇರುವಂಥ ಅವೇರ್ನೆಸ್ ಜಾಸ್ತಿ ಇದೆ.
ಹ್ಞೂ
ನನಗಾಗಲೇ ಹೇಳಿರುವಂತೆ ನಾವು 6 ತಿಂಗಳ ಒಳಗಡೆ ರೋಗ ಲಕ್ಷಣಗಳು ಬಂದ 6 ತಿಂಗಳ ಒಳಗಡೆ ಇದನ್ನ ಕಂಡು ಹಿಡಿದ್ರೆ ನಾವು ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಞೂ ಹ್ಞೂ
ಮಾತ್ರೆಗಳ ಬಗ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ಗಳ ಬಗ್ಗೆ ಏನೂ ಯೋಚನೆ ಬೇಡ.
ಹ್ಞೂ
ವೈದ್ಯರ ಮೇಲ್ವಿಚಾರಣೆಯಲ್ಲಿ ಮಾತ್ರೆಗಳು ತೊಗೊಂಡ್ರೆ ಖಂಡಿತ ಸೇಫ್ ಆಗಿರುತ್ತೆ.
ಹ್ಞೂ
ಆಮೇಲೆ ಇದು ಲೈಫ್ ಲಾಂಗ್ ಮಾತ್ರೆಗಳನ್ನ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಬಟ್ ಏನಂತಂದರೆ ಇದು ಶುಗರ್ BP ಥರ ಕಾಯಿಲೆ ಲೈಫ್ ಲಾಂಗ್ ಇರುತ್ತೆ.
ಹ್ಞೂ ಹ್ಞೂ
ಕಾಯಿಲೆ ವಾಸಿ ಮಾಡ್ತೇನಂತ ಯಾರು ಹೇಳ್ತಿದ್ದಾರೆ ಅಂದರೆ ಅದು ತುಂಬ ತಪ್ಪು ಅಂತ ಪ್ರಲೋಭನೆಗೆ ನೀವು ಯಾರೂ ಒಳಗಾಗಬಾರ್ದು.
ಹ್ಞೂ ಹ್ಞೂ
ಸೊ ಕಾಯಿಲೆ ಲೈಫ್ ಲಾಂಗ್ ಇದ್ದರೂ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಂದು ವ್ಯಕ್ತಿ ಒಂದು ಟ್ರೀಟ್ಮೆಂಟ್ ಶುರು ಮಾಡಿದಾಗ 6 ತಿಂಗಳಿಂದ 8 ತಿಂಗಳವರೆಗೂ ಚೆನ್ನಾಗಿದ್ದಾರೆ ಅಂತಂದರೆ ನಾವೇ ಮಾತ್ರೆಗಳನ್ನ ಕಡಿಮೆ ಮಾಡ್ತೀವಿ.
ಹ್ಞೂ
ಇದು ಸಾಮಾನ್ಯವಾಗಿ 30ರಿಂದ 40 ವಯಸ್ಸಿನ ಹೆಣ್ಮಕ್ಳಲ್ಲಿ ಕಂಡು ಬರೋದ್ರಿಂದ ಅವರಿಗೆ ಫ್ಯಾಮಿಲಿ, ಮದುವೆ ಇದೆಲ್ಲ ಇದ್ರ ಬಗ್ಗೆ ಎಲ್ಲ ತುಂಬ ಯೋಚನೆಗಳಿರುತ್ತೆ.
ಹ್ಞೂ
ಸಂಧಿವಾತ ಇರುವಂಥ ರೋಗಿಗಳು ಎಲ್ಲರೂ ಕೂಡ ಲೈಕ್ ಮದುವೆ ಆಗ್ಬೋದು, ಆಮೇಲೆ ಮಕ್ಕಳು, ಇದೆಲ್ಲ ಫ್ಯಾಮಿಲಿನೂ ಇದೆಲ್ಲ ನೀವು ಇದು ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಯಾವುದೇ ಹೆದರಿಕೆ ಬೇಡ. ಸೊ ನಿಯಮಿತ ಅವಧಿಯಲ್ಲಿ ನಿಮ್ಮ ಡಾಕ್ಟರ್ನ ಭೇಟಿ ಆದರೆ ಇದಕ್ಕೆ ಸಂಪೂರ್ಣ ಚಿಕಿತ್ಸೆ ಇದೆ ಅಂತ ಹೇಳ್ತೇನೆ ಸರ್.
ಬಿಡಿ. ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸಂಧಿವಾತ ರೋಗಗಳ ಅವಲೋಕನವನ್ನು ಕುರಿತು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಇದೊಂದು ಅವಕಾಶ ಮಾಡಿಕೊಟ್ಟ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನ ಧನ್ಯವಾದಗಳು.
Thank you sir. ಪ್ರಿಯ ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಸಂಧಿವಾತ ರೋಗಗಳ ಅವಲೋಕನವನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲುರೋಗ ತಜ್ಞರಾದ Dr Mahabaleshwara mamadapura ಅವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.